ಈಗ ಶ್ರೀ ಪ್ರಶಾಂತ್ ನಾಥ್ ಅವರು ಶುಭಾಶಂಸನ ಭಾಷಣ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಅಲ್ಲೇ ಕೊಟ್ಟು.
ನಾನೊಂದು ನಾಲ್ಕು ದಿನಗಳ ಹಿಂದೆ ಕರ್ನಾಟಕದ ಒಬ್ಬ ಪ್ರಮುಖ ರಾಜಕಾರಣಿಯ ಜೊತೆ ರಾತ್ರಿ ಊಟಕ್ಕೆ ಹೋಗಿದ್ದೆ. ಅಲ್ಲೊಬ್ಬರು ಭಾಳ ದೊಡ್ಡ ಇಂಡಸ್ಟ್ರಿಯಲಿಸ್ಟು ಅವ್ರ ಜೊತೆ ಬಂದಿದ್ದರು. ಅವರು ನನ್ನನ್ನು ಕೇಳಿದರು, ಈ ನಾತು ಅಂದರೆ ಏನು ಅಂತ. ನಾ ಹೇಳಿದೆ, ನಾತು ಅನ್ನೋದೊಂದು ಸರ್ ನೇಮ್, ಏನಂತಾರೆ ನಾತು ಮರಾಠಿಯಲ್ಲಿ ಅಂತ. ಅಂದೆ ಮೊಮ್ಮಗ ಅಂತಕ್ಕಂಥದ್ದು ಇದೆ ಅಂತ. ಅಷ್ಟರಲ್ಲಿ ಪಕ್ಕದ ರಾಜಕಾರಣಿ ಹೇಳಿದರು, ನಾತು ಅನ್ನೋದು ಕೋಕಣಸ್ಥ ಬ್ರಾಹ್ಮಣರ ಒಂದು ಸರ್ನೇಮ್ ಅದು. ಅವ್ರು ಕೇಳಿದ್ರು, ಯಾರು ಕೋಕಣಸ್ಥ ಬ್ರಾಹ್ಮಣರು ಅಂತ, ಯಾರು ಅವ್ರು ಇಂಡಸ್ಟ್ರಿಯಲಿಸ್ಟ್ ಕೇಳಿದ್ರು. ನಾನು ಹೇಳಿದೆ ಚಿತ್ಪಾವನರು ಅಷ್ಟೇ, ಚಿತ್ಪಾವನರು ಅಂತ ಹೇಳಿದೆ. ತಕ್ಷಣ ನನ್ನ ಜೊತೆಗಿದ್ದ ಪ್ರಮುಖ ರಾಜಕಾರಣಿ, ಅವ್ರು ಮಾಜಿ ಮುಖ್ಯಮಂತ್ರಿನೂ ಹೌದು, ಅವ್ರು ಹೇಳಿದರು, ಇಲ್ಲ, ಭಾರತದ ಅತ್ಯಂತ ಬುದ್ಧಿವಂತ ಸಮಾಜದಲ್ಲಿ ಸಮಾಜ ಚಿತ್ಪಾವನರದ್ದು ಅಂತ ಹೇಳಿದರು. ನನಗೆ ಪ್ರಶ್ನೆ ಬಿತ್ತು, ಏನು ಐಡೆಂಟಿಟಿ, ಏನು ಐಡೆಂಟಿಟಿ ಇಲ್ಲ, ಅತ್ಯಂತ ಬುದ್ಧಿವಂತ ಸಮಾಜ. ಬುದ್ಧಿವಂತ ಸಮಾಜಗಳು ಬಹಳಷ್ಟಿವೆ. ಒಂದು ವರ್ಷದ ಹಿಂದೆ ಒಬ್ಬರು ಕೇಂದ್ರ ಸಚಿವರು ಸಿಕ್ಕಿದ್ರು. ಸಾರಿ, ನನಗೆ ದಿನ ಬೆಳಗ್ಗೆ ಸಿಗೋರು ಅವರೇ, ಹಾಗಾಗಿ ನಾನು ಅವ್ರ ಜೊತೆನೇ ಜಾಸ್ತಿ ನನ್ನ ಒಡನಾಟ ಇರುತ್ತೆ. ಕೇಂದ್ರ ಸಚಿವರು ನನ್ನನ್ನು ತಮಾಷೆ ಮಾಡ್ತಾಯಿದ್ರು. ಅವ್ರಿಗೆ ಯಾರೋ ಹಿಂದೆ ದೋನ್ ಪೋಳೆ ಅನ್ನೋದೇನೋ ಒಂದು ಕತೆ ಹೇಳಿದರು. ಅಂದರೆ ಕನ್ ಚಿತ್ಪಾವನ್ರು ಹೆಂಗೆ ಕಂಜೂಸ್ ಇರ್ತಾರೆ, ಸಾಯೋವಾಗಲೂ ಅವನು ಪೋಳಿ ತುಮಿ ಖಾತಾನ ಅಂತ, ನೀನು ಮುಗಿಸ್ತೀಯಲ್ವಾ ಅದು ಅಂತ ಅವ್ನು ಸಾಯೋವಾಗಲೂ ಕೇಳಿ ಕೆಳಗಡೆ ಬೀಳ್ತಾನೆ. ಆ ಜೋಕನ್ನು ಅವ್ರು ಹೇಳ್ತಾ ಇದ್ರು. ನಾನು ಬರ್ತಾ ಅನ್ನಿಸ್ತಿತ್ತು, ಹಾಗಾದರೆ ಚಿತ್ಪಾವನರ ಐಡೆಂಟಿಟಿ ಏನು? ಇತ್ತೀಚಿನ ದಿನಗಳಲ್ಲಿ ಸರ್ದಾರ್ಜಿದು ಹೆಂಗಾಗಿದೆ, ಹಂಗೆ ಚಿತ್ಪಾವನರ ಬಗ್ಗೆನೂ, ಸ್ಪೆಷಲಿ ಪುಣೆ ಚಿತ್ಪಾವನರ ಬಗ್ಗೆ ಆ ರೀತಿ ಜೋಕ್ಸ್ಗಳಿರ್ತವೆ. ಅದು ನಮ್ಮ ಐಡೆಂಟಿಟಿನ? ನಮ್ಮ ಐಡೆಂಟಿಟಿ ಏನು? ಇಲ್ಲಿ ಬಂದಾಗ, ಯಾಕಂದರೆ ನನ್ನ ಅಜ್ಜಿ ಮನೆ ಕಾರ್ಕಳ, ದುರ್ಗ. ನಾನು ಅನೇಕರಿಗೆ ಕೇಳ್ತಿರ್ತೀನಿ, ಏನು ಕರ್ನಾಟಕದ ಚಿತ್ಪಾವನರ ಐಡೆಂಟಿಟಿ ಏನು? ಓ, ದುರ್ಗದ ಹರಿಹರೇಶ್ವರ ದೇವಸ್ಥಾನದಲ್ಲಿ ವರ್ಷಕ್ಕೊಮ್ಮೆ ಸಪ್ತಾಹ ನಡೆಯುತ್ತೆ, ಅದು ನಮ್ಮ ಐಡೆಂಟಿಟಿಯ ಭಾಗವ. ದರ್ಬೆ ತಡ್ಕಕ್ಕೆ ಹೋದಾಗ ಪರಶುರಾಮ ದೇವಸ್ಥಾನ ಇದೆ, ಅದು ನಮ್ಮ ಐಡೆಂಟಿಟಿಯ ಭಾಗವ. ಪ್ರಾಯಶಃ ಕರ್ನಾ ನಾನು ಈ ಪುಸ್ತಕ ಓದಿಲ್ಲ, ನಿತ್ಯಾನಂದ್ ಬಿಡೆ ಕರೆದ್ರು ಈ ಪುಸ್ತಕ ನಾನು ಕೊಡಲಿಲ್ಲ. ಆದರೆ ಈ ಐಡೆಂಟಿಟಿ ಏನು ಅನ್ನೋದರ ಮತ್ತೊಮ್ಮೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕಾಲದಲ್ಲಿ ನಾವಿದೀವಿ ಅಂತ ನನಗನ್ಸುತ್ತೆ. ಏನದು ಐಡೆಂಟಿಟಿ? ಅದಕ್ಕೆ ಸ್ವಲ್ಪ ಇತಿಹಾಸದಲ್ಲಿ ಹೋಗ್ಬೇಕಾಗತ್ತೆ. ನಾವು ಕರ್ನಾಟಕದಲ್ಲಿ ಬಂದ್ವಿ, ಕರ್ನಾಟಕದಲ್ಲಿ ಕೆಲವು ಊರುಗಳು ನಮ್ದಿವೆ. ಉತ್ತರ ಕರ್ನಾಟಕದಲ್ಲಿ ಸಾಂಗ್ಲಿಯ ಪಟ್ವರ್ಧನ್, ಈಗ ನಾವು ಯಾಕೆ ನಾತು ಯಾಕೆ ಹುಬ್ಳಿಗೆ ಬಂದ್ವಿ ಅಂತಂದರೆ, ನನ್ನ ಮುತ್ತಜ್ಜ ಸಾಂಗ್ಲಿಯ ಪಟ್ವರ್ಧನ್ ಸಂಸ್ಥಾನದಲ್ಲಿ ಮಹಾರಾಣಿಯ ಉಗ್ರಾಣದಲ್ಲಿದ್ದರು, ಅವರು ಕೆಲಸದಲ್ಲಿದ್ದರು.
ನಮ್ಮ ಅಜ್ಜ ಟೆಂತ್ ಪಾಸ್ ಆದಮೇಲೆ ಅವ್ರು ರಾಣಿ ಸಾಹೇಬ್ಗೆ ಹೋಗಿ ಹೇಳಿದರು, बघा माझा मुलगा पास झाला आहे दहावी, काहीतरी नोकरी द्या ಅಂತ. I hope ಎಲ್ರಿಗೂ ಮರಾಠಿ ಅರ್ಥ ಆಗತ್ತೆ ಅನ್ನೋ ದೃಷ್ಟಿಯಿಂದ ಹೇಳ್ತೀನಿ. ಅವಾಗ ಅವ್ರು ಹೇಳಿದ್ರು, काय काय येतं त्याला ಅಂತ, ಮೋಡಿ येतं तर जातो का ಶಿರಹಟ್ಟಿಲ जातो का ಅಂತಂದರು. ಶಿರಹಟ್ಟಿಗೆ ಬಂದರು. ಆ ಕಾರಣದಿಂದ ನಾವು ಕರ್ನಾಟಕದಲ್ಲಿ ಬಂದು. ನನ್ನ ತಾಯಿ ಮಾತ್ರ ಕಾರ್ಕಳದವರು, ದುರ್ಗದವರು. ಸೊ ನಾನು ಮತ್ತೆ ಐಡೆಂಟಿಟಿಯ ಪ್ರಶ್ನೆಗೆ ಬರ್ತೀನಿ. ಏನು ನಮ್ಮ ಐಡೆಂಟಿಟಿ? ಆ ಐಡೆಂಟಿಟಿಯನ್ನು ನಾವು ಕಂಡು ಹಿಡಿಬೇಕಾದ್ರೆ ನಾವು ಇತಿಹಾಸಕ್ಕೆ ಹೋಗಲೇಬೇಕಾಗತ್ತೆ. ನಾನು ತುಂಬ ಹಿಂದಿನ ಇತಿಹಾಸಕ್ಕೆ ಹೋಗಲ್ಲ. ನನಗೊಬ್ಬರು ಹಿಂದೆ ಇಸ್ರೇಲಿ ಒಬ್ಬರು ಕಾನ್ಸುಲೇಟ್ ಆಫೀಸರ್ ಸಿಕ್ಕಿದ್ರು. She asked me what is Natu ಅಂತ. I said we are Chitpavan Brahmin. She said, oh, Bene Israel also Chitpavan Brahmins were Israelis ಅಂತ ಅಂದ್ಲು. ಅಂದರೆ ನೀವು ಇತಿಹಾಸಕ್ಕೆ ತೆಗೆದು ನೋಡಿದರೆ, ತುಂಬ ಇತಿಹಾಸದ ಪುಟಗಳಿಗೆ ಹೋದಾಗ ಬೆನೆ ಇಸ್ರಾಯಲೀಸ್ ಏನು ಬಂದ್ರಲ್ವ, ಅಂದರೆ ಭಾರತಕ್ಕೆ ಬಂದ್ರಲ್ಲ ವೆಸ್ಟ್ ಕೋಸ್ಟಲ್ಲಿ, ಅವರ ಜೊತೆ ನಾವು ಬಂದ್ವಿ ಅಂತಕ್ಕಂಥ ಒಂದು ಕಥೆನೂ ಕೂಡ ಇತಿಹಾಸದ ಪುಟಗಳಲ್ಲಿ ನಿಮ್ಗೆ ಯುರೋಪಿಯನ್ ಆ ಭಾಗದ ಇತಿಹಾಸದ ಪುಟಗಳಲ್ಲಿ ನೋಡ್ಲಿಕ್ಕೆ ಸಿಗತ್ತೆ. ನಾನು ಅಷ್ಟು ಹಿಂದೆ ಹೋಗಲ್ಲ. ಹದಿನೇಳುನೂರರಲ್ಲಿ ಹದಿನೇಳುನೂರ ಐದು ಆರು ಇತ್ತೀಚೆಗೆ ಛಾವಾ ಮೂವಿ ಬಂದಿತ್ತು. ಆ ಛಾವಾ ಮೂವಿಯಿಂದ ಚಿತ್ಪಾವನರ ಇತಿಹಾಸವೂ ಕೂಡ ಛಾ the dominance of Chitpavans in Indian politics starts from Chhaava movie actually. ಯಾಕೆ? ಛಾವಾ ಮೂವಿಯ ಸಂಭಾಜಿಯ ಮಗ ಆತ ಮೊಘಲರ ಕೈದ್ನಲ್ಲಿರ್ತಾನೆ, ಶಾಹು. ಛಾವಾ ಮೂವಿಯಲ್ಲಿ ಕೊನೆಗೆ ಏನಾದ್ರು ರಾಜಾರಾಮ್ ಬರ್ತಾನಲ್ಲ, ರಾಜಾರಾಮನ ಹೆಂಡತಿ ತಾರಾಬಾಯಿ ಅವಳು ಮೊಘಲರ ವಿರುದ್ಧ ಯುದ್ಧವನ್ನು ನಡೆಸ್ತಾಳೆ. ಶಾಹು ಮಹಾರಾಜ್ ಹೊರಗಡೆ ಬಂದ ನಂತರ ಶಾಹು ಮತ್ತು ಆ ತಾರಾಬಾಯಿ ನಡುವೆ ಒಂದು ಯುದ್ಧ ನಡೆಯುತ್ತೆ, ಮರಾಠ ಯಾರು ಯಾರು ಗಾದಿಗೆ ಬರಬೇಕು ಅನ್ನೋ ಕಾರಣಕ್ಕೂ. ಆ ಯುದ್ಧದಲ್ಲಿ ಒಬ್ಬ ಶ್ರೀವರ್ಧನದ ಚಿತ್ಪಾವನ ಬ್ರಾಹ್ಮಣ ವಿಶ್ವನಾಥ್ ಭಟ್, ಆತ ಶಾಹು ಮಹಾರಾಜ್ಗೆ ಇನ್ನಿಲ್ಲದ ಸಹಾಯ ಮಾಡ್ತಾನೆ ಅನ್ನುವ ಕಾರಣಕ್ಕೋಸ್ಕರ ಅಷ್ಟಪ್ರಧಾನದ ಅಷ್ಟಪ್ರಧಾನರ ಪ್ರಮುಖ, ನಾವು ಪೇ ಚಿತ್ಪಾವನರ ಇನ್ನೊಂದು ಐಡೆಂಟಿಟಿ ಇದೆ, Peshwa. Peshwa Peshwa is not our identity. Peshwa ಒಂದು ಮಂತ್ರಿ ಸ್ಥಾನ ಅಷ್ಟೆ. ಆ ಅಷ್ಟಪ್ರಧಾನರ ಮುಖ್ಯಸ್ಥನಾಗಿ ಶಾಹು ಮಹಾರಾಜ್ ಈ ಒಂದು ವಿಶ್ವನಾಥ್ ಭಟ್ಟನನ್ನು ನೇಮಿಸ್ತಾನೆ. ಅವನು ಶ್ರೀವರ್ಧನದವನು. ಆ ಶ್ರೀವರ್ಧನದ ವಿಶ್ವನಾಥ್ ಭಟ್ಟನ ಲೀನೇಜೇ ಮುಂದೆ ಪೇಶ್ವೆ ಅಂತ ಗುರುತಿಸ್ಕೊಳ್ಳುತ್ತೆ. ಯಾಕೆ ಅನೇಕರಿಗೆ ನಮಗೆ ಪ್ರಶ್ನೆ ಬೀಳುತ್ತೆ, ಯಾಕೆ ವಿಶ್ವನಾಥ್ ಭಟ್ಟನನ್ನು ಶಾಹು ಮಹಾರಾಜ್ ನೇಮಿಸ್ಕೊಳ್ಬೇಕಾಯ್ತು? ಶಿವಾಜಿ ವಂಶಸ್ಥ, ರಜಪೂತರ ರಕ್ತ, ಮರಾಠರಲ್ಲಿ ಒಂದು ಕ್ಷಾತ್ರ ತೇಜ ಇರುತ್ತೆ.
ಯಾಕಂದರೆ Vishwanath Bhat was honest to the core. ಆಡಳಿತವನ್ನು ಹೇಗೆ ನಡೆಸಬೇಕು ಅಂತಕ್ಕಂಥದ್ದು ಆಗಿನ ಮರಾಠ ಸಾಮ್ರಾಜ್ಯಕ್ಕೆ ಕಲಿಸಿಕೊಟ್ಟಾತ ಆ ವಿಶ್ವನಾಥ್ ಭಟ್. ಹೀಗಾಗಿ ಆತನನ್ನು ಪೇಶ್ವಾ ಆಗಿ ನೇಮಿಸ್ಕೊಳ್ತಾನೆ, ಪುಣೆಯನ್ನು ಅವ್ರು ಆಯ್ಕೆ ಮಾಡ್ಕೊಳ್ತಾನೆ. ಆತನ ಮಗನೇ ಬಾಜಿ ಪೇಶ್ವೆ. ನಮ್ಮ ಬಾಲಿವುಡ್ನವರು ಆ ಬಾಜಿ ಮಸ್ತಾನಿ ಮಸ್ತಾನಿ ಅನ್ನೋದನ್ನೇ ದೊಡ್ಡದಾಗಿ ಮಾಡಿದರೆ ಹೊರತು ಆ ಬಾಜಿ ಪೇಶ್ವೆ ನಲವತ್ತೊಂದು ಯುದ್ಧ ಗೆದ್ದದ್ದನ್ನು, ಇಪ್ಪತ್ತು ವರ್ಷಗಳ ಕಾಲ ಸತತ ಯುದ್ಧ ಮಾಡಿದ್ದನ್ನು ತೋರಿಸ್ಲಿಲ್ಲ. ಸೊ ಅವರ ಐಡೆಂಟಿಟಿ ಏನು ಅನ್ನೋ ಪ್ರಶ್ನೆ ಬಂದಾಗ ಅವರ್ ಐಡೆಂಟಿಟಿ is honesty. ನಾವಿವತ್ತು ಸಾರ್ವಜನಿಕವಾಗಿ ಸಮಾಜ ಜೀವನದಲ್ಲಿ ಎಲ್ಲೇ ಗುರುತಿಸ್ಕೊಂಡ್ರು ಆತ ಒಬ್ಬ ಚಿತ್ಪಾವನ ಅಂತಂದರೆ ಆತನಿಗೆ ಒಂದು ಆನೆಸ್ಟಿ ಇದೆ, ಒಂದು ಪ್ರಾಮಾಣಿಕತೆ ಇದೆ ಅಂತಕ್ಕಂಥದ್ದು ಆತನ ಹೆಗ್ಗುರುತು. ಅಪವಾದಗಳಿರ್ಬೋದು, ಅಪವಾದಗಳು ಎಲ್ಲ ಸಮಾಜದಲ್ಲಿ ಎಲ್ಲ ಕಾಲದಲ್ಲೂ ಇರ್ತವೆ. ಆ ಅಪವಾದಗಳನ್ನು ಪಕ್ಕಕ್ಕಿಟ್ಟರೆ ಚಿತ್ಪಾವನರ ಮೂಲ ಐಡೆಂಟಿಟಿ ಇರ್ತಕ್ಕಂಥದ್ದು ಪ್ರಾಮಾಣಿಕತೆ. ಇವತ್ತು ನಾವು ಅನೇಕ ಫೀಲ್ಡ್ಗಳಲ್ಲಿ ಬೇರೆ ಬೇರೆಯವರು ಇರ್ಬೋದು, ಬಟ್ ನಾವು ಗುರುತಿಸ್ಕೊಳ್ಳೋದೇ ಆ ಪ್ರಾಮಾಣಿಕತೆಯ ಕಾರಣದಿಂದ. ಎರಡನೇದು ನೋಡಿ, ಬಾಜಿ ಬಾಜಿರಾವ್ ಇಪ್ಪತ್ತು ವರ್ಷಗಳ ಕಾಲ ದಿಲ್ಲಿ ತನಕ ಹೋಗಿ ಯುದ್ಧಗಳನ್ನು ನಡೆಸ್ತಾರೆ. ಅಡ್ಯಾಪ್ಟಬಿಲಿಟಿ. ನಾವು ವರ್ಣ ವರ್ಣದ ಬಗ್ಗೆ ಮಾತಾಡ್ತೀವಿ, ವರ್ಣದ ಬಗ್ಗೆ ಕೇಳ್ತೀವಿ. ನನಗನ್ಸುತ್ತೆ ಬುದ್ಧ ಮತ್ತು ಬಸವಣ್ಣ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸ್ಬೇಕು ಅನ್ನುವ ಕಾರಣಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟರು, ಆದರೆ ಅದು ಅಲುಗಾಡಲಿಲ್ಲ. ಕಾರಣ ಏನು? ಅವರ ಎಕನಾಮಿ, ನಮ್ಮ ಪ್ರೊಡಕ್ಷನ್ ಮತ್ತು ವಿತರಣೆ ಆ ಜಾತಿ ವ್ಯವಸ್ಥೆಯ ಜೊತೆ ಇತ್ತು. ನಾನೇನು ಜಾತಿ ವ್ಯವಸ್ಥೆಯನ್ನು ಸಮರ್ಥಿಸ್ಕೊಳ್ಳಲ್ಲ, ಆದರೆ ಒಬ್ಬ ಬ್ರಾಹ್ಮಣ ಮಂತ್ರಿ ಪ್ರಸಂಗ ಬಂದಾಗ ಈ ದೇಶದ one of the best military head ಆಗಿ ಗುರುತಿಸ್ಕೊಳ್ತಾನೆ. ಈ ದೇಶದ ಅತ್ಯಂತ ಒಬ್ಬ ಸಮರ್ಥ ಸೇನಾಧಿಪತಿ, ಮಿಲಿಟ್ರಿ ಅಕ್ಯುಮನ್ ಯಾರಿಗಾದರೂ ಇತ್ತಂದರೆ ಇವತ್ತಿಗೂ ಕೂಡ ವಿದೇಶದಲ್ಲಿರ್ತಕ್ಕಂಥ ರಕ್ಷಣಾ ಪರಿಣಿತರು ಭಾರತಕ್ಕೆ ಬಂದು ಬಾಜಿರಾವ್ ಯಾವ ಪ್ರಮಾಣದಲ್ಲಿ ಯುದ್ಧ ಮಾಡಿದ ಅನ್ನೋದನ್ನು ಕಲಿತಾರೆ. ಅದರ ಅರ್ಥ ಏನು? We are adaptable. ಇವತ್ತು ನಾವು ಅನೇಕ ಬಾರಿ ಹೇಳ್ತೀವಿ, ನಾವು ದುರ್ಗಕ್ಕೆ ಬಂದ್ವಿ, ನಾವು ಮುಂಡಾಜೆಗೆ ಬಂದ್ವಿ, ಕಾಡಿತ್ತು. ಅರೆ, ನಮ್ಮ ಪೂರ್ವಜರು ಆ ಅಡ್ಯಾಪ್ಟಬಿಲಿಟಿಯನ್ನು ನಮ್ಮಲ್ಲಿ ರೂಢಿಸಿದ್ರಿಂದಲೇ ಆ ಅಡ್ಯಾಪ್ಟಬಿಲಿಟಿ ಇವತ್ತು ಸಾಧ್ಯ ಆಯಿತು. ನನಗನ್ಸುತ್ತೆ ಚಿತ್ಪಾವನರ ಇನ್ನೊಂದು ಐಡೆಂಟಿಟಿ is adaptability. ಮೂರನೇದನ್ನು ನೀವು ತೆಗೆದು ನೋಡಿ. ಅಂದರೆ ನಾನು ಇತಿಹಾಸದ ಸಣ್ಣ ಸಣ್ಣ ಘಟನೆಗಳಿಂದ ನಾನೇನು ಅರ್ಥ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ಅನೇಕರಿಗೆ ವೇದೋಕ್ತ ಪ್ರಕರಣ ಗೊತ್ತಿರಬಹುದು. ಮಹಾರಾಷ್ಟ್ರದಲ್ಲಿ ಈ ಜಾತಿಯ ಅಧ್ಯಯನ ಮಾಡಿದವ್ರಿಗೆ ವೇದೋಕ್ ವೇದೋಕ್ತ ಪ್ರಕರಣದ ಬಗ್ಗೆ ಗೊತ್ತಿರುತ್ತೆ. ಏನದು ವೇದೋಕ್ತ ಪ್ರಕರಣ?
ಕೊಲ್ಲ ಕೊಲ್ಲಾಪುರದಲ್ಲಿ ಶಾಹು ಮಹಾರಾಜರು ಇರ್ತಾರೆ. ಅಗೇನ್ ಶಾಹು ಮಹಾರಾಜರು, ಬಟ್ ಆ ಶಾಹು ಮಹಾರಾಜರು ಒಂದು ನೂರು ನೂರ ಇಪ್ಪತ್ತು ವರ್ಷ ಆದ್ಮೇಲೆ ಶಾಹು ಮಹಾರಾಜ ಅವ್ರು ಸ್ನಾನಕ್ಕೆ ಹೋಗ್ತಾ ಇದ್ದಾಗ ಮಂತ್ರ ಹೇಳಬೇಕು. ಯಾವ ಮಂತ್ರ ಹೇಳಬೇಕು ಅನ್ನೋದ್ರ ಬಗ್ಗೆ ಆಗಿನ ಕಾಲದಲ್ಲಿ ಅದೊಂದು ವಿಷಯ, ಇವತ್ತೇನು ದೊಡ್ಡ ವಿಷಯ ಅಲ್ಲ, ಆಗಿನ ಕಾಲದಲ್ಲಿ ವಿಷಯ ಏನು, ಬ್ರಾಹ್ಮಣರಿಗೆ ವೇದೋಕ್ತ ವೇದೋಕ್ತ ಮಂತ್ರಗಳನ್ನು ಹೇಳುವ ಕೇಳುವ ಅಧಿಕಾರ ಇದೆ, ಬ್ರಾಹ್ಮಣೇತರರಿಗೆ ಪುರಾಣೋಕ್ತ ಮಂತ್ರಗಳನ್ನು ಹೇಳುವ ಅಧಿಕಾರ ಇದೆ ಅಂತ. ಶಾಹು ಮಹಾರಾಜರಿಗೆ ಚಿಂತೆ ಆಗತ್ತೆ, ಅರೇ ಇಡೀ ಮಹಾರಾಷ್ಟ್ರವನ್ನು ಅಟಕ್ನಿಂದ ಕಟಕ್ವರೆಗೆ ಆಳುವ ಮರಾಠ ಸಾಮ್ರಾಜ್ಯದ ಛತ್ರಪತಿಗೆ ವೇದೋಕ್ತವನ್ನು ಹೇಳುವ ಅಧಿಕಾರವಿಲ್ವಾ ಅಂತ. ಅದು ಮಹಾರಾಷ್ಟ್ರದಲ್ಲಿ ಆಗಿನ ಕಾಲದಲ್ಲಿ ಬಹಳ ದೊಡ್ಡ, ಅಂದರೆ ಇವತ್ತಿನ ನಾವು ಸಾಮಾಜಿಕ ಪರಿಸ್ಥಿತಿಗಳನ್ನು ಅಧ್ಯಯನ ಮಾಡಬೇಕಾದ್ರೆ ಮಹಾರಾಷ್ಟ್ರದ ಆ ಪರಿಸ್ಥಿತಿ ಅದೇ. ಯಾಕಂದರೆ ಅದೇ ಶಾಹು ಮಹಾರಾಜರು ಅಂಬೇಡ್ಕರರಿಗೆ ಶಿಷ್ಯ ವೇತನ ಕೊಡ್ತಾರೆ, ಅದೇ ಸಯ್ಯಾಜಿರಾವ್ ಗಾಯಕ್ವಾಡ್, ಈ ಇಡೀ ಪ್ರಕರಣದಲ್ಲಿ ಕೇಳಿ ಬರ್ತಿರ್ತಕ್ಕಂಥ ಹೆಸರುಗಳು. ಆಗ ಶಾಹು ಮಹಾರಾಜ್ ಹೇಳ್ತಾರೆ, ಇಲ್ಲ ನಾನು ನಾನ್ ಬ್ರಾಹ್ಮಣರಿಗೂ ಒಂದು ವೇದ ಪಾಠಶಾಲೆಯನ್ನು ಆರಂಭಿಸ್ತೀನಿ. ಅವರು ಕೊಲ್ಲಾಪುರದಲ್ಲಿ ಪಾಠಶಾಲೆ ಆರಂಭಿಸ್ತಾರೆ. ಅದಾಗಿ ಬಾಲಗಂಗಾಧರ್ ತಿಲಕ್ ಕೇಸರಿಯಲ್ಲಿ ಒಂದು ಎಡಿಟೋರಿಯಲ್ ಬರೀತಾರೆ. ಅವ್ರೇನು ಹೇಳ್ತಾರೆ, ಇಲ್ಲ ಶಿವಾಜಿ ಮಹಾರಾಜರಿಗೆ ರಾಜ್ಯಾಭಿಷೇಕ ಮಾಡುವಾಗಲೇ ಸ್ಪಷ್ಟಪಡಿಸಲಾಗಿತ್ತು, ಶಿವಾಜಿ ಮಹಾರಾಜರಿಗೆ ಒಬ್ಬರಿಗೆ ಈ ವೇದೋಕ್ತದ ಅಧಿಕಾರ ಇದೆ, ಅವರ ಯಾರಿಗೂ ಕೂಡ ಈ ವೇದೋಕ್ತದ ಅಧಿಕಾರ ಇಲ್ಲ ಅಂತ ಬಾಲಗಂಗಾಧರ್ ತಿಲಕರು ಪತ್ರ ಬರೀತಾರೆ. ಅದಾಗಿ ನಲವತ್ತು ವರ್ಷಕ್ಕೆ ಅದೇ ಬಾಲಗಂಗಾಧರ್ ತಿಲಕ್ ಅವರ ಶಿಷ್ಯ ಸಾವರ್ಕರ್ ರತ್ನಾಗಿರಿಯಲ್ಲಿ ಪತಿತ ಪಾವನ ದೇವಸ್ಥಾನವನ್ನು ಆರಂಭಿಸ್ತಾರೆ. ನನಗನ್ಸುತ್ತೆ ಪ್ರತಿಯೊಬ್ಬನು ನೋಡಬೇಕಾಗಿರ್ತಕ್ಕಂಥ ಮಂದಿರ ಅದು ಪತಿತ ಪಾವನ ಮಂದಿರ. ಯಾಕೆ ಪತಿತ ಪಾವನ ಮಂದಿರ ಮಾಡಿದರು? ಶತಮಾನಗಳಿಂದ ಶೋಷಣೆಗೊಳಗಾಗಿರ್ತಕ್ಕಂಥ ಸಮುದಾಯಗಳ ಜೊತೆ ನಾವು ಇರ್ತೀವಿ ಅನ್ನೋದನ್ನು ಸಾವರ್ಕರ್ ತೋರಿಸ್ಕೊಟ್ರು. ನಾ ಅರ್ಥ ಇಷ್ಟೇ, ತಿಲಕರ ನಂತರ ಸಾವರ್ಕರ್ವರೆಗೆ ನಲವತ್ತು ವರ್ಷಗಳಲ್ಲಿ ನಮ್ಮ ಸಮುದಾಯ ಸಮಾಜದಲ್ಲಿರ್ತಕ್ಕಂಥ ಓರೆ ಕೋರೆಗಳನ್ನು ಬದಲಾವಣೆ ಮಾಡದೆ ಈ ದೇಶ ಒಟ್ಟಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಸಾವರ್ಕರ್ ಅರ್ಥ ಆಗಿತ್ತು. That is also part of adaptability. ನನಗನ್ಸುತ್ತೆ that is our identity. ಇವತ್ತು ನಾವು ಸರಿ, these are all micro issues. ಇಲ್ಲಪ್ಪ ನಾವು ನಮ್ಮ ದೇವಸ್ಥಾನ ಮಾಡ್ತೀವಿ, ನಮ್ಮ ಬ್ರಹ್ಮ ಕಲಶ ಮಾಡ್ತೀವಿ. Chitpavans are not meant for that. ಬರೀ ಅಷ್ಟಕ್ಕೆ ಚಿತ್ಪಾವನರನ್ನು ಸೀಮಿತಗೊಳಿಸಿ ನೋಡಿದರೆ ನಾವು ಸಂಕುಚಿತ ದೃಷ್ಟಿಯಿಂದ ನೋಡ್ತೀವಿ ಅನ್ಸುತ್ತೆ. ಹದಿನೇಳುನೂರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ, ನಾನು ನಲವತ್ತೇಳರ ನಂತರ ಬಿಡಿ, ಅದು ಡೊಮೆಸ್ಟಿಕ್ ಪಾಲಿಟಿಕ್ಸ್, ನಾನು ಅದರ ಬಗ್ಗೆ ಹೇಳೋಲ್ಲ. ಹದಿನೇಳುನೂರರಿಂದ ಹದಿನೆಂಟುನೂರ ಐದರವರೆಗೆ ಪೇಶ್ವಾ, ಅಂದರೆ ಭಾರತದ ನಿರ್ಮಾಣ ಶಿವಾಜಿಯ ನಂತರ ಅಟಕ್ನಿಂದ ಕಟಕ್ವರೆಗೆ ಧ್ವಜ, ಹಿಂದುತ್ವದ ಧ್ವಜವನ್ನು ಹಾರಿಸಿದರು ಅಂತಾರೆ. ಸರಿ, ಮರಾಠ ಸಾಮ್ರಾಜ್ಯದ ಧ್ವಜವನ್ನು ಹಾರಿಸಿದರು. ಯಾರು ಹಾರಿಸಿದರು? ಚಿತ್ಪಾವನರ ನೇತೃತ್ವದ ಕಾರಣದಿಂದ ಅದು ಹಾರಿಸಲಾಯಿತು.
ಆ ಅಟಕ್ನಿಂದ ಕಟಕ್ವರೆಗೆ ಹಾರಿಸಿದಾಗ ಅನೇಕರಿಗೆ ಗೊತ್ತಿಲ್ಲ, ಬಾಜಿ ಪೇಶ್ವೆ ಈ ಸಾತಾರ ಮತ್ತು ಕೊಲ್ಲಾಪುರದ ಗಾದಿಗಳಲ್ಲಿ ಯುದ್ಧ ನಡೆದಾಗ, ಇವತ್ತೇನು ಗ್ವಾಲಿಯರ್ನಲ್ಲಿ ಸಿಂಧ್ಯಾ ಇದ್ದಾರೆ, ಜ್ಯೋತಿರಾದಿತ್ಯ ಸಿಂಧ್ಯಾ, ಹಿಂದೆ ರಾಜಮಾತಾ ವಿಜಯರಾಜೇ ಸಿಂಧ್ಯಾ, ಈ ಸಿಂಧಿಯಾರನ್ನು ಗುರುತಿಸಿ ಗ್ವಾಲಿಯರ್ಗೆ ಕಳಿಸಿದ್ದು ಪೇಶ್ವೆಗಳು. ನೀವು ಇಂದೋರ್ಗೆ ಹೋಗಿ ಹೋಳ್ಕರ್, ಬರೋಡಾಗ ಹೋಗಿ ಗಾಯಕ್ವಾಡ್, ಈ ಎಲ್ಲ ಸಮುದಾಯಗಳನ್ನು ಅಲ್ಲಿ ಮರಾಠರನ್ನ ಗುರುತಿಸಿ ಅವರನ್ನು ಸೇನಾಧಿಪತಿ ನೇತೃತ್ವವನ್ನು ಕೊಟ್ಟು ಸಣ್ಣ ಸಣ್ಣ ಸರ್ದಾರರನ್ನು ರಾಜರಾಗಿ ಗುರುತಿಸಿದ್ದು ಪೇಶ್ವೆಗಳು. ಅದಾದ್ಮೇಲೆ ನೀವು ನೋಡಿ, ಭಾರತದ ಸ್ವತಂತ್ರ ಸಂಗ್ರಾಮ ಹದಿನೆಂಟುನೂರ ಐವತ್ತೇಳರ ಬಗ್ಗೆ ನಾವು ಮಾತಾಡಿ ಈಗ ಹೇಳ್ತಾ ಇದ್ರು. ಮಂಗಲ್ ಪಾಂಡೆ ಹೆಸರನ್ನು ಹೇಳ್ತೀವಿ, ಆದರೆ ತಾತ್ಯಾ ಟೋಪೆ, ನಾನಾ ಸಾಹೇಬ್ ಫಡ್ನವೀಸ್ ಯಾರು? ಚಿತ್ಪಾವನ. That is our identity. ಅಂದರೆ ಮೊಘಲರ ವಿರುದ್ಧ ಯಾವ ರೀತಿಯ ಹೋರಾಟವನ್ನು ಚಿತ್ಪಾವನರು ಕಟ್ಟಿದ್ರೋ ಅಥವಾ ಕೊಂಕಣಸ್ಥರು ಕಟ್ಟಿದ್ರೋ, ಅದೇ ಹೋರಾಟವನ್ನು ನಾವು ಬ್ರಿಟಿಷರ ವಿರುದ್ಧ ಕೂಡ ಕಟ್ಟಿದ್ವಿ. ಸಾವಿರದ ಒಂಬೈನೂರ ಹದಿನಾರು, ಈಗ ಬಾಲ್ ಗಂಗಾಧರ್ ತಿಲಕ್ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಹೋಗ್ತಾರೆ. ಇಡೀ ಕಾಂಗ್ರೆಸ್ಸಿಗೆ ಒಂದು ಸಾಮಾಜೀಕರಣವನ್ನು ಮಾಡಿದ್ಯಾರು? ಬಾಲ್ ಗಂಗಾಧರ್ ತಿಲಕರು. ಬಾಲ್ ಗಂಗಾಧರ್ ತಿಲಕರ ನಂತರ ಎರಡು ಧ್ರುವಗಳಾಗಿ ಭಾರತದ ರಾಜಕಾರಣ ಒಡೀತು. ಅದು ಇವತ್ತಿಗೂ, ಅಂದರೆ ನಾನು ಆ ಲೀನೇಜನ್ನು ಟ್ರೇಸ್ ಮಾಡ್ತಾ ಇರ್ತೀನಿ. ನೀವು ಅದನ್ನು ನೋಡಿದಾಗ ಒಂದು ಮಹಾತ್ಮ ಗಾಂಧಿ ಅವರು ತಮ್ಮ ರಾಜಕೀಯ ಗುರುಗಳಾಗಿ ಒಪ್ಕೊಂಡಿದ್ದಾರನ್ನ ಗೋಪಾಲಕೃಷ್ಣ ಗೋಖಲೆ. ಅವರ ಅತ್ಯಂತ ಅತ್ಯುತ್ತಮ ಶಿಷ್ಯ ಯಾರು? ವಿನೋಬಾ ಭಾವೆ. ಅವ್ರು ಹೇಳಿದ್ದಾರೆ, ನನ್ನ ಅತ್ಯಂತ ಪ್ರೀತಿಯ ಶಿಷ್ಯ ಯಾರು ಅಂದರೆ ವಿನೋಬಾ ಭಾವೆ. ಇನ್ನೊಂದು ಕಡೆ ಬಾಲ್ಗಂಗಾಧರ ಲೀನೇಜನ್ನು ಸಾವರ್ಕರ್. ಸಾವರ್ಕರ್ ಹಿಂದೂ ಮಹಾಸಭಾ, ಸಾವರ್ಕರ್ ಮತ್ತು ಶ್ಯಾಮಪ್ರಸಾದ್ ಮುಖರ್ಜಿ ನಡುವೆ ಭಿನ್ನಾಭಿಪ್ರಾಯದಿಂದ ಹಿಂದೂ ಮಹಾಸಭಾ ಒಡಿತು, ಜನಸಂಘದ ಸ್ಥಾಪನೆ ಆಯಿತು. ಅದಕ್ಕೂ ಪ್ರೇರಣೆ ಕೊಟ್ಟಿದ್ಯಾರು? ಚಿತ್ಪಾವನರು. That is our identity. ಹೀಗಾಗಿ ನನಗನ್ಸುತ್ತೆ, ನಾವು ಚಿತ್ಪಾವನರ ಐಡೆಂಟಿಟಿಯನ್ನು ಇಲ್ಲ, ನಮ್ದೊಂದು ನಮ್ಮದೊಂದು ಸಣ್ಣ ಶಕ್ತಿಯಾಗಿದ್ದೀವಿ, ನಾವು ಸೇರ್ತೀವಿ, ನಾವು ಒಂದು ಕಡೆ ಸೇರ್ತೀವಿ, ನಮ್ಮ ಹಾಡುಗಳನ್ನು ಹಾಡ್ತೀವಿ ಅಲ್ಲ. ನಾವು ಈ ದೇಶದಲ್ಲಿ ಸಾಮಾಜಿಕ ಪರಿವರ್ತನೆಯನ್ನು ತರ್ತಕ್ಕಂಥ ಸಾಮಾಜಿಕ ಬ್ರಾಹ್ಮಣರು. ನಾವು ಮಡಿ ಮೈಲಿಗೆಯ ಬ್ರಾಹ್ಮಣರಲ್ಲ, ನಾವು ಮಡಿ ಮೈಲಿಗೆಯ ಬ್ರಾಹ್ಮಣರಲ್ಲ. ಇಲ್ಲ, ನಾವು ಪೂಜೆ ಮಾ ಪೂಜೆ ಮಾಡೋದನ್ನು ನಾನು ಇದು ಮಾಡ್ತಾ ಇಲ್ಲ, ಆದರೆ ಅದಷ್ಟೇ ನಮ್ಮ ಕೆಲಸ ಅಲ್ಲ. ಅದಷ್ಟೇ ನಮ್ಮ ಕೆಲಸ ಆಗಿದ್ದರೆ ನಮ್ಮ ಪೂರ್ವಜರು ಇಷ್ಟೊಂದು ದೇಶಕ್ಕಾಗಿ ಸಮಾಜಕ್ಕಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಜಯೋಸ್ತುತೆ ಹಾಡನ್ನು ಕೇಳಿದ್ವಿ ನಾವು. ಸಾವರ್ಕರ್ ಲಂಡನ್ಗೆ ಹೋಗ್ತಿದ್ದಾಗ ಹಡಗ್ನಲ್ಲಿ ಕುಳಿತುಕೊಂಡು ಬರೀತಾರೆ, ನೇಮಜ ಸೀನೆ ಪರತ ಮಾತ್ರ ಭೂಮಿಲ ಸಾಗರ ಪ್ರಾಣ ತಳಮಳಲ ಅಂತ. ಆ ಸಾವರ್ಕರರ ಲೀನೇಜ್ನಲ್ಲಿ ಇರ್ತಕ್ಕಂಥವ್ರು ನಾವು. ಹಾಗಾಗಿ ನನಗನ್ಸುತ್ತೆ, ಹೆಚ್ಚಾನು ಹೆಚ್ಚು ಸಾರ್ವಜನಿಕ ಜೀವನದಲ್ಲಿ, ಹೆಚ್ಚಾನು ಹೆಚ್ಚು ಈ ಸಮಾಜ ಪರಿವರ್ತನೆಯ ಕಾರ್ಯದಲ್ಲಿ ನಾವು ಭಾಗಿಯಾಗಬೇಕು. ನಾವು ಸ್ಟ್ಯಾಟಿಕ್ ಆಗಿ, ನಾವು ರಿಜಿಡ್ ಕಮ್ಯುನಿಟಿ ಅಲ್ಲ. ಈಗ ಬೇರೆ ನಾವು ಬ್ರಾಹ್ಮಣರು ಅಂದ ಅಂದಾಕ್ಷಣ ನಾವಿಲ್ಲ, ನಾವು ರಿಜಿಡ್ ಕಮ್ಯುನಿಟಿಗಳು, ನಾವು ಚಿತ್ಪಾವನರು we are, ನನಗನ್ಸುತ್ತೆ, ನನ್ನ ಸ್ಪಷ್ಟ ಮತ ಇದೆ, ಚಿತ್ಪಾವನರು we are social Brahmins, we are here to change the society. ನಾವು ಬರೀ ಸಣ್ಣ ಪುಟ್ಟ ಸಭೆ ಸಮಾರಂಭಗಳನ್ನು ಮಾಡಿ ಗುರುತಿಸ್ಕೊಳ್ಳೋದಲ್ಲ. ಹಾಗಾಗಿ ನನಗನ್ಸುತ್ತೆ ಇಲ್ಲಿ ಕರ್ನಾಟಕದ ಚಿತ್ಪಾವನ ವೃತ್ತ ಈಗ ನಂತರದ, ಯಾಕಂದರೆ ನೋಡಿ ಈಗ ಕರ್ನಾಟಕದಲ್ಲಿ ನಂತರ ಚಿತ್ಪಾವನರು ಬಂದರು, Da Ra Bendre ಇದ್ದಾರೆ, ಶಂಭಾ ಜೋಶಿ ಇದ್ದಾರೆ, ಡಿ ಪಿ ಕರ್ಮರ್ಕರ್ ಇದ್ದಾರೆ, ದಕ್ಷಿಣ ಕನ್ನಡದಲ್ಲಿ ಚಿತ್ಪಾವನರ ವೃತ್ತ ಅಂತ ಇದೆ, ಈ ಪುಸ್ತಕದಲ್ಲಿದೆ. ಆದರೆ ನನಗನ್ಸುತ್ತೆ ನಾವು ಕೆಲಸ ಮಾಡಬೇಕಾಗಿರೋದು ಆ ಐಡೆಂಟಿಟಿ ಇಟ್ಕೊಂಡು ಯಾರ್ಯಾರು ನಮ್ಮ ಪೂರ್ವಜರು ಈ ಸ್ವತಂತ್ರದ ಸಂಗ್ರಾಮದಲ್ಲಿ ಸಮಾಜಕ್ಕೋಸ್ಕರ. ಆನಂದಿಬೆನ್ ಜೋಶಿ ಇವತ್ತಿಗೂ ನನ್ನ ಅಜ್ಜಿ ಹೇಳ್ತಾ ಇದ್ರು ನನಗೆ, she is ಮೆಹಂದಳೆ, ಔಂಧ ಔಂಧದಲ್ಲಿರ್ತಾ ಇದ್ರು. ನೀವು ಮರಾಠಿಯ ಪ್ರಸಿದ್ಧ ಕವಿ ಯಾರಾದರೂ ಗೊತ್ತಿರ್ಬೋದು, ಕುಸುಮಾಗ್ರಜ ಗದಿ ಮಾಡ್ಗೊಳ್ಕರ್. ಗದಿ ಮಾಡ್ಗೊಳ್ಕರ್ ಔಂಧದಲ್ಲಿ ನಮ್ಮ ಅಜ್ಜಿ ಅವರ ಮನೆಗೆ ವಾರಾನ್ನಕ್ಕೆ ಬರ್ತಿದ್ರಂತೆ. ನಮ್ಮ ಅಜ್ಜಿ ಮೂರನೇ ಕ್ಲಾಸ್ ಆದಮೇಲೆ ಶಾಲೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಂದರೆ ಅದಕ್ಕಿಂತ ನೂರು ವರ್ಷ ಮುಂಚೆ Anandiben Joshi was the first medicine doctor in India. ಅದು ನಾವು ಅಂದರೆ ನಾವು ಸಮಾಜ ಪರಿವರ್ತನೆಯ ಕೆಲಸವನ್ನು ಯಾವ ರೀತಿ ಒಪ್ಕೊಂಡಿದ್ವಿ ಅಂತಕ್ಕಂಥದ್ದಕ್ಕೆ ದ್ಯೋತಕ ಅದು. ಹೀಗಾಗಿ ನನಗನ್ಸುತ್ತೆ ಕರ್ನಾಟಕದ ಚಿತ್ಪಾವನರು ಅಂದಾಕ್ಷಣ ನಾವು ಮಡಿಮೈಲಿಗೆಯ ಬ್ರಾಹ್ಮಣರ ಒಂದು ಪಂಗಡ ಅನ್ನುವ ರೀತಿಯಲ್ಲಿ ಗುರುತಿಸ್ಕೊಂಡ್ರೆ ಅದು ನಮ್ಮ ಐಡೆಂಟಿಟಿ ಅಲ್ಲ. ನಮ್ಮ ಐಡೆಂಟಿಟಿ ಆ ಹದಿನೇಳುನೂರು ಪೇಶ್ವೆಯಿಂದ ಹಿಡಿದು ಮೂರನೇ ಆಂಗ್ಲೋ ಮರಾಠ ಯುದ್ಧದಿಂದ ಹಿಡಿದು ಸಾವರ್ಕರಿಂದ ಹಿಡಿದು ದೇಶ ಕಟ್ಟುವ ಕೆಲಸದಲ್ಲಿ ನಿರತರಾಗಿರ್ತಕ್ಕಂಥವ್ರ ಸಾಲಿಗೆ ನಾವು ಸೇರ್ತೀವಿ. ಹೀಗಾಗಿ ನಾವು ಸಮಾಜವನ್ನು ಆ ದೃಷ್ಟಿಕೋನದಿಂದ ನೋಡಬೇಕು ಅಂತ ಅನ್ಸುತ್ತೆ. Thank you, thank you very much.
ಬೆಳಗಿನಿಂದ ನಡೆದಂತಹ ಚಿತ್ಪಾವನರ ಒಂದು ಸಿಂಹಾವಲೋಕನದ ಮತ್ತೊಂದು ಆಯಾಮವನ್ನು ನಮ್ಮ ಮುಂದಿಟ್ಟರು. ನಮ್ಮ ಬ್ರಾಹ್ಮಣಿಕೆ ಬೇಕು, ನಮಗೆ ಬ್ರಹ್ಮಜ್ಞಾನ ಬೇಕು, ಆದರೆ ನಾವು ಮಡಿವಂತಿಗೆಯ ಅಥವಾ ಮಡಿ ಪಾಲನೆ ಮಾಡುವಂಥ ಬ್ರಾಹ್ಮಣರಲ್ಲ. ದೇಶಕ್ಕಾಗಿ ಸಮಾಜಕ್ಕಾಗಿ ಸದಾ ಸುಧಾರಣೆಗಳನ್ನು ತರುವಂತಹ ಒಂದು ನಮ್ಮ ಸಮುದಾಯ ಅನ್ನೋ ಮಾತನ್ನು ನಮ್ಮ ಮುಂದೆ ಹೇಳಿದರು.
ನಾನು ಅದರ ಕೊನೆಯದಾಗಿ ಹೇಳಬೇಕು ಅಂತಂದರೆ, ಯಾಕೆ ಇದನ್ನೆಲ್ಲ ಹೇಳಿದೆ ಅಂತಂದರೆ, ನಾವು ನಮ್ಮ ಮಕ್ಕಳನ್ನು ಈ ಸಾರ್ವಜನಿಕ ಜೀವನಕ್ಕೆ ತರಲು ಯೋಗ್ಯ ಕಾಲ ಇದು. ಬರೀ ಸಾಫ್ಟ್ವೇರ್ ಇಂಜಿನಿಯರ್ಸ್ ಮಾಡಬೇಡಿ, ಸಾರ್ವಜನಿಕ ಜೀವನಕ್ಕೆ ತನ್ನಿ. ಒಳ್ಳೆ I A S ಮಾಡಿ. ಬರೀ ಆತ ಉದ್ಧಾರ ಆಗಲ್ಲ, ಇಡೀ ಸಮಾಜವನ್ನು ಆತ ಉದ್ಧಾರ ಮಾಡ್ತಾನೆ. ಒಳ್ಳೆ ಡಾಕ್ಟರ್ ಮಾಡಿ, ಒಳ್ಳೆ ವಕೀಲರನ್ನು ಮಾಡಿ, ಒಳ್ಳೆ ಪತ್ರಕರ್ತರನ್ನಾಗಿ ಮಾಡಿ.
ಬರೀ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳನ್ನು ಮಾಡ್ತಕ್ಕಂಥ ಉದ್ದೇಶ ಇದ್ದರೆ ನಿಮ್ಮ ಸಮಾಜದ ಏ ನಮ್ಮ ಸಮಾಜದ ಯಾವುದೇ ಸಂಘಟನೆ ಇದ್ದರೂ ಅದು ವರ್ಷಕ್ಕೆ ಎರಡು ಊಟ ಮಾಡ್ಲಿಕ್ಕೆ ಮಾತ್ರ ಸೀಮಿತ ಆಗತ್ತೆ. ಚಿತ್ಪಾವನರು ಅಷ್ಟು ಸಂಕುಚಿತ ದೃಷ್ಟಿಯಿಂದ ಯೋಚನೆ ಮಾಡಬಾರ್ದು. ಈ ಸಮಾಜವನ್ನು ಬದಲಿಸಲಿಕ್ಕೆ ನಮ್ಮ ಕೊಡುಗೆ ಏನು ಕೊಡಬಹುದು ಅಂತಕ್ಕಂಥದ್ರ ಬಗ್ಗೆ ಗಂಭೀರತೆಯಿಂದ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಕಾಲ. ಯಾಕಂದರೆ ನನಗೆ ಈ ದಕ್ಷಿಣ ಕನ್ನಡದಲ್ಲಿರ್ತಕ್ಕಂಥ ಚಿತ್ಪಾವನರ, ಯಾಕಂದ್ರೆ ನಾನು ಪ್ರತಿ ವರ್ಷ ಒಂದು ತಿಂಗಳು ದುರ್ಗದಲ್ಲಿದ್ದವನು, मला आमची भाषा ಪೂರ್ಣ ಎಸೆ. ನನಗಿರ್ತಕ್ಕಂಥ ಒಂದು ಅಂದರೆ ಇತ್ತೀಚಿನ ದಿನಗಳಲ್ಲಿ ಕಾಣ್ತಾ ಇರೋದು, ಎಲ್ಲಿದ್ದೀರಿ? ಇಲ್ಲ ಬೆಂಗಳೂರಲ್ಲಿದ್ದೀವಿ. ಏನು ಮಾಡ್ತಿದ್ದೀರಿ? ಹಾಂ ಇಲ್ಲಿದ್ದೀವಿ. ಏನು ಮಾಡ್ತಾರೆ? ಅಲ್ಲಿ ವರ್ಕ್ ಮಾಡ್ತಾರೆ. ನಾನು ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳನ್ನ ಡಿಗ್ರೇಡ್ ಮಾಡ್ತಿಲ್ಲ, ಆದರೆ ಸಾರ್ವಜನಿಕ ಜೀವನದಲ್ಲಿ ಇರಲಿಕ್ಕೆ ಯೋಗ್ಯರಾಗಿರ್ತಕ್ಕಂಥವ್ರು ಚಿತ್ಪಾವನರು. ಸಾಧ್ಯವಾದಲ್ಲಿ ಅದನ್ನು ಪ್ರಮೋಟ್ ಮಾಡಿದರೆ ಸಮಾಜನೂ ಬದಲಾಗತ್ತೆ, ನಮಗೂ ಒಂದು ರೀತಿಯಾಗಿರ್ತಕ್ಕಂಥ ರೋಲ್ ಪ್ಲೇ ಮಾಡ್ಲಿಕ್ಕೆ ಸಿಗುತ್ತೆ. ಯಾಕೆ ಕರ್ನಾಟಕದಲ್ಲಿ ನಮ್ಗೆ ಸಾರ್ವಜನಿಕ ಜೀವನದಲ್ಲಿ ರೋಲ್ ಪ್ಲೇ ಮಾಡ್ಲಿಕ್ಕೆ ಸಿಗ್ತಾ ಇಲ್ಲ? We should think about it. ಯಾಕೆ ನಾವು ಸ ನಮ್ಮ ಕರ್ನಾಟಕದ ಇತ್ತೀಚಿನ ಸಾರ್ವಜನಿಕ ಜೀವನದಲ್ಲಿ ನಮ್ಮ ರೋಲ್ ಏನಿದೆ ಹೇಳಿ? ನಾನು ಪಾಲಿಟಿಕ್ಸ್ ಹೇಳ್ತಾ ಇಲ್ಲ, ಸಮಾಜ ಜೀವನದಲ್ಲಿ ನಮ್ಮ ರೋಲ್ ಏನಿದೆ? ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಕಾಲ ಇದು. ಆ ಸಾರ್ವಜನಿಕ ಜೀವನದ ರೋಲನ್ನು ಕರ್ನಾಟಕದಲ್ಲಿ ನಾವು ನಿಭಾಯಿಸಬೇಕಾದ್ರೆ ಆ ರೀತಿಯ ಸಾರ್ವಜನಿಕ ಜೀವನದ ವಿವಿಧ ಆಯಾಮಗಳಲ್ಲಿ ನಮ್ಮ ಮಕ್ಕಳನ್ನು ಕಳಿಸ್ಬೇಕು. That is, ಅದು ಉದ್ದೇಶ ನಾನು ಮಾತಾಡಿದ್ದು.
ಅದು ಕಮ್ಮಿ ಆಯ್ತೇನೋ ಅಥವಾ ಜಾಸ್ತಿ ಆಯ್ತೇನೋ, ಅದಕ್ಕೆ ಅಥವಾ ಕೆಲವು ಬಿಟ್ಟು ಹೋದ ಇದನ್ನೆಲ್ಲ ನಮ್ಮ ಪ್ರಶಾಂತ್ ನಾಥ್ ಅವರು ಇಲ್ಲಿ ತುಂಬಿದ್ದಾರೆ. ಅದಕ್ಕೆ ಅವರಿಗೆ ನಾನು ಮತ್ತೊಮ್ಮೆ ಆಭಾರ ಸಲ್ಲಿಸ್ತೀನಿ. ಈಗ ನಮ್ಮ ಗೌ.